ಇದ್ದಾರೆ. ಇವರನ್ನ ಸ್ವಲ್ಪ ನಾನು ವಿಚಾರ ಮಾಡಬೇಕು ಅಂತ ಯೋಚನೆಯನ್ನು ಮಾಡ್ತಾರಂತೆ ಸಮುದ್ರ ರಾಜರು. ಸ್ವಾಮಿ ಭೋ ಋಷಯ ಭವದುಕ್ತ ರೀತ್ಯ ಶ್ರೀಮನ್ನಾರಾಯಣ ಸರ್ವೋತ್ಕೃಷ್ಟ. ನಿಜ ಸ್ವಾಮಿ, ನೀವು ಹೇಳಿದ್ರಿ ನಾರಾಯಣ ಸರ್ವೋತ್ಕೃಷ್ಟನಾಗಿದ್ದಾನೆ ಅಂತ. ಆದರೆ ನಾರಾಯಣನ ಬರೀ ಒಳ್ಳೆಯ ಗುಣಗಳನ್ನು ಮಾತ್ರ ಹೇಳಿದ್ದೀರ ಸ್ವಾಮಿ ನೀವು. ಸಾವಿರ ಸುಳ್ಳನ್ನು ಹೇಳಿ ಒಂದು ಮದುವೆ ಮಾಡು ಅಂತ ಹೇಳಿದಾರೆ ನಿಜ ಹಿರಿಯರು. ಆದರೆ ಅವರಲ್ಲಿರ್ತಕ್ಕಂಥ ಕೆಟ್ಟ ಗುಣನೂ ನಾನು ಸ್ವಲ್ಪ ಕೇಳಿದ್ದೀನಿ, ಅದನ್ನು ಪರಿಹಾರ ಮಾಡಿಕೊಡಿ ಅಂತ ಕೇಳ್ತಾನೆ ಸಮುದ್ರ ರಾಜ. ಮತ್ಸ್ಯಾವತಾರೆ ದುರ್ಗಂಧ ಭೂಯಿಷ್ಠತ್ವಾತ್, ದಶಾವತಾರವನ್ನ ಉದಾಹರಣೆ ಮಾಡಿ ಒಂದೊಂದಾಗಿ ಹೇಳ್ತಾನೆ ಸಮುದ್ರ ರಾಜ. ದಶಾವತಾರೇ ದುರ್ಗಂಧ ಭೂಯಿಷ್ಠತ್ವಾತ್ ಅಂತ ಹೇಳಿದ್ರೆ ಮೀನಿನ ಅವತಾರವನ್ನ ತಾಳಿ ನೀರಿನಲ್ಲಿ ಓಡಾಡ್ತಾ ಇರ್ತಾನೆ, ನೀರಿನಲ್ಲಿ ಬೆಳೀತಕ್ಕಂತಹ ಪಾಚಿಯನ್ನ ತಿಂದು ಬದುಕ್ತಾನೆ. ಮತ್ತೆ ಆ ನೀರಿನಿಂದ ಹೊರಗೆ ಬಂದ ತಕ್ಷಣ ಜೀವ ಹೋಗುತ್ತೆ. ಜೀವ ಹೋದ ಸ್ವಲ್ಪ ಹೊತ್ತಿನಲ್ಲಿ ಆ ಒಂದು ಶರೀರದಿಂದ ಕೆಟ್ಟ ವಾಸನೆ ಸೂಸುತ್ತೆ. ಈ ರೀತಿಯಾಗಿರ್ತಕ್ಕಂಥವನಿಗೆ ನಾನು ಮಗಳನ್ನು ಕೊಡೋದಾ? ಇನ್ನು ಕೂರ್ಮಾವತಾರೆ ಕರಚರಣ ಚೇಷ್ಟ ವೈರೂಪ್ಯತ್ವಾತ್. ಇನ್ನು ಕೂರ್ಮಾವತಾರ ಅಂತ ಹೇಳಿದ್ರೆ ಆಮೆಯ ರೂಪವನ್ನು ತಾಳಿದ್ದಾನೆ ಪರಮಾತ್ಮ. ಆಮೆಯ ಒಂದು ಸ್ವಭಾವ ಏನು ಅಂತ ಹೇಳಿದ್ರೆ ನಡ್ಕೊಂಡು ಹೋಗ್ತಾ ಇರುತ್ತೆ. ಏನಾದರೂ ತೊಂದರೆ ಬಂತು ಅಂತ ಹೇಳಿದಾಗ ತನ್ನ ಕೈಕಾಲು ಮುಖಗಳನ್ನ ಆ ಚಿಪ್ಪಿನ ಒಳಗಡೆ ಎಳೆದುಕೊಂಡು ಕುಳಿತುಕೊಂಡು ಬಿಡುತ್ತೆ. ಈ ರೀತಿಯಾಗಿರ್ತಕ್ಕಂಥವಳಿಗೆ ನನ್ನ ಮಗಳನ್ನು ಕೊಡ್ತಕ್ಕಂಥದ್ದು ಯಾವ ನ್ಯಾಯ ಹೇಳಿ? ಇನ್ನು ವರಾಹಾವತಾರೆ ಸ್ತಬ್ಧ ರೋಮಾದಿಭಿಹಿ ಕರಿರಂಬ ಕೋರಕಾರತ್ವಾತ್. ವರಾಹ ಅವತಾರ ಅಂದ್ರೆ ಹಂದಿಯ ಅವತಾರವನ್ನು ತಾಳಿದ್ದಾನೆ. ಅದು ಬರೀ ಹಂದಿ ಅಲ್ಲ, ಮುಳ್ಳು ಹಂದಿಯ ಅವತಾರವನ್ನ ಶ್ರೀಮನ್ನಾರಾಯಣ ತಾಳಿದ್ದಾನೆ ಸ್ವಾಮಿ. ಆತ ಅತ್ಯಂತ ವಿಕಾರವಾಗಿರ್ತಕ್ಕಂಥವನು, ಓಡಾಡಬಾರದ ಜಾಗದಲ್ಲೆಲ್ಲ ಓಡ್ತಕ್ಕಂತಹ ಓಡಾಡ್ತಕ್ಕಂತಹ ಒಂದು ಪ್ರಾಣಿ ಅದು. ಅದರ ಜೊತೆಯಲ್ಲಿ ನಮ್ಮ ನನ್ನ ಮಗಳ ಮದುವೆ ಸಾಧ್ಯನೇ ಸ್ವಾಮಿ? ಮತ್ತೆ ನರಸಿಂಹಾವತಾರೆ, ನರಸಿಂಹಾವತಾರದಲ್ಲಿ ಏನು ಮಾಡಿದ್ದಾರೆ? ಕರಾಳವದನೇನ ಅತಿಭೀರ್ಜನ ಜನಕತ್ವಾತ್, ಅತ್ಯಂತ ಭೀಕರವಾದ ಮುಖವನ್ನು ಹೊಂದಿರತಕ್ಕಂತಹ ಆ ಒಂದು ಸ್ವಭಾವದಿಂದ ಭಯವನ್ನು ಉತ್ಪಾದನೆ ಮಾಡ್ತಕ್ಕಂತಹ ಆ ಒಂದು ದಿವ್ಯ ಶರೀರ ಏನಿದೆ ಅಂತ ಹೇಳ್ತೀರಾ, ಅದನ್ನು ನೋಡಿ ನನ್ನ ಮಗಳು ತಡ್ಕೊಳ್ಳೋಕ್ಕಾಗುತ್ತಾ ಹೇಳಿ ಸ್ವಾಮಿ? ವಾಮನಾವತಾರೆ ಅಸ್ಖಲಿತ ಬ್ರಹ್ಮಚರ್ಯ ವ್ರತನಿಷ್ಠತ್ವಾತ್. ವಾಮನಾವತಾರದಲ್ಲಿ ಬ್ರಹ್ಮಚರ್ಯದ ಶರೀರ ನಿಯಮವನ್ನ ಅಧಿಗಮಿಸಿ ತನಗೆ ಕೇಳದೇ ಇರ್ತಕ್ಕಂತಹ ಒಂದು ವರಗಳನ್ನು ಆತ ಕೇಳ್ಕೊಂಡಿದ್ದಾನೆ ಸ್ವಾಮಿ. ಬ್ರಹ್ಮಚಾರಿಯ ಒಂದು ನಿಯಮಗಳು ಬಿಟ್ಟು ಅವನು ಭೂಮಿಯನ್ನ ದಾನ ಕೇಳಿದ್ದಾನೆ ಸ್ವಾಮಿ. ಇಂಥವರಿಗೆ ನೀವು ಜಗತ್ತಿನ ಒಡೆಯ ಅಂತ ಹೇಳ್ತೀರಾ, ಇದು ಯಾವ ರೀತಿ ಸಾಧ್ಯ ಅಂತ ಹೇಳ್ತಾರೆ. ಈ ರೀತಿಯಾಗಿರ್ತಕ್ಕಂತಹ ಒಂದು ವಾಮನಾವತಾರ ಆಯಿತು. ರಾಮಾತ ರಾಮಾವತಾರೆ ಪತ್ನಿ ಪರಿತ್ಯಕ್ತ್ವಾತ್. ರಾಮಾವತಾರದಲ್ಲಿ ಏನು ಮಾಡಿದ್ದಾರೆ? ನಿಮ್ಮ ರಾಮದೇವರ ದಿವ್ಯ ರೂಪವಾಗಿರ್ತಕ್ಕಂತಹ ವಿಷ್ಣು ಏನು ಮಾಡಿದ್ದಾನೆ ಅಂತ ಹೇಳಿದರೆ ಸ್ವಾಮಿ, ಅಲ್ಲಿ ರಾಮದೇವರಿಗೆ ಚುಚ್ಚುತ್ತಾ ಇದ್ದಾರೆ ಸಮುದ್ರರಾಜರು. ಅಲ್ಲ ಸ್ವಾಮಿ, ನಮ್ಮ ಮಗಳನ್ನು ಕೊಡ್ತೇವೆ, ಆ ಸೀತಾ ಮಹಾತಾಯಿ ಮೊದಲು ಅರಣ್ಯವಾಸವನ್ನು ಅನುಭವಿಸಿ ಬಂದಿದ್ದಾಳೆ, ಈಗ ತಾನೇ ಇನ್ನು ಬಂದಿದ್ದಾರೆ. ಈಗ ಮತ್ತೆ ಯಾವನೋ ಒಬ್ಬ ಅಗಸ ಏನೋ ಒಂದು ವಿಚಾರವನ್ನು ಹೇಳಿದ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ತುಂಬು ಗರ್ಭಿಣಿಯನ್ನ ಕಾಡಿಗೆ ಇಟ್ಟುಬಿಡ್ತಾನೆ ಸ್ವಾಮಿ ರಾಮದೇವರು. ಇಂಥವರಿಗೆ ನಿನ್ನ ನನ್ನ ಮಗಳನ್ನು ಕೊಡೋದಕ್ಕೆ ಸಾಧ್ಯನಾ, ಯೋಚನೆ ಮಾಡಿ ಅಂತಾರೆ. ಹೋಗ್ಲಿ ಬಿಡಿ ಸ್ವಾಮಿ, ಇದು ಬೇಡ. ಇನ್ನು ಭಾರ್ಗವರಾಮಾವತಾರೆ ಮಾತೃಹರಣಾದಿ ಕರ್ಮ ಕಠೋರ ಪ್ರವರ್ತನಾತ್. ಪರಶುರಾಮಾವತಾರದಲ್ಲಿ ಏನು ಮಾಡಿದ್ದಾನೆ ಸ್ವಾಮಿ ನಿಮ್ಮ ನಾರಾಯಣ? ತಾಯಿ ಏನೋ ಒಂದು ತಪ್ಪು ಮಾಡಿದಳು ಗೊತ್ತಿಲ್ಲದೆ ಅಂತ ಹೇಳಿದ್ದಕ್ಕೆ ಆತನ ಪತಿ ಜಮದಗ್ನಿ ಪರಶುರಾಮರಿಗೆ ಆಜ್ಞೆಯನ್ನು ಕೊಡ್ತಾರೆ, ನಿನ್ನ ತಾಯಿಯ ಶಿಲೆಯ ಶಿರವನ್ನ ಕತ್ತರಿಸಿಬಿಡು ಅಂತ. ಆಗ ಪರಶುರಾಮ ದೇವರು ಹಿಂದೆ ಮುಂದೆ ನೋಡ್ದಿರಾ ಆ ತಾಯಿಯ ತಲೆಯನ್ನು ಕಡಿದು ಬಿಸಾಡ್ಬಿಡ್ತಾರೆ. ಈ ರೀತಿಯಾಗಿರ್ತಕ್ಕಂಥವನಿಗೆ ನನ್ನ ಮಗಳನ್ನು ಕೊಡೋದು ನ್ಯಾಯವಾ ಹೇಳಿ? ಇಷ್ಟೆಲ್ಲ ಆಯ್ತು ಸ್ವಾಮಿ, ಒಂದೇ ಒಂದಿದೆ ಕಡೆಯಲ್ಲಿ. ಕೃಷ್ಣಾವತಾರೆ ನವನೀತ ಚೋರ ಪ್ರವರ್ತನಾತ್. ಕೃಷ್ಣಾವತಾರದಲ್ಲಿ ಏನು ಮಾಡಿದ್ದಾನೆ ಸ್ವಾಮಿ ನಿಮ್ಮ ನಾರಾಯಣ? ಬೆಣ್ಣೆಯನ್ನು ಕದೀತಾನೆ ಸ್ವಾಮಿ. ದಾಸರು ಹೇಳ್ತಾರೆ, ಒಂದು ಕಾಸು ಕೊಟ್ರೆ ಒಂದು ಕೈಯ ಒಂದು ಹಿಡಿ ಬೆಣ್ಣೆ ಬರುತ್ತೆ ಅಂತ ಬೆಣ್ಣೆಯನ್ನು ಕದೀತಾನೆ ಸ್ವಾಮಿ ನಿಮ್ಮ ನಾರಾಯಣ. ಈ ರೀತಿಯಾಗಿ ಕದೀತಾ ಇರೋವನಿಗೆ ನೀವು ಹೇಳ್ತೀರಾ ನವನಿಧಿ ಯಜಮಾನತ್ವ ಇದೆ ಅವನಿಗೆ ಅಂತ. ಅವನು ಜಗತ್ತಿನ ಎಲ್ಲ ಕಡೆಯಲ್ಲಿಯೂ ಇದ್ದಾನೆ ಅಂತ ಹೇಳ್ತೀರಿ, ಮತ್ತೆ ಕದಿಯೋದು ಯಾಕೆ ಸ್ವಾಮಿ? ಈ ರೀತಿಯಾಗಿರ್ತಕ್ಕಂಥವನಿಗೆ ನನ್ನ ಮಗಳನ್ನು ಕೊಡು ಅಂತ ಹೇಳ್ತೀರಾ? ಈ ರೀತಿಯಾಗಿರೋದು ನೀವು ಸಾಧ್ಯನಾ ಅಂತ ಹೇಳಿ ಕೇಳಿದಾಗ ಮತ್ತೆ ಋಷಿಗಳು ಹೇಳ್ತಾರೆ, ಭೋ ಸಮುದ್ರ ತವ ವಿಚಾರೋ ಮಾಸ್ತು ದಿವಿ ಸೂರ್ಯ ಸಹಸ್ರಸ್ಯ ಭವೇ ದ್ಯುಗಪದುತ್ಥಿತಾಃ ಯದಿ ವಾ ಸದೃಶೋ ಶೋಭಾ ಭಾಸಸ್ತಸ್ಯ ಮಹಾತ್ಮನಃ ಶಕ್ತೋಹಮಪಿ ತತ್ಕಾಲೇ ಸಂವರ್ಧಂ ಸರ್ವವೈರಿಣಃ ಮದ್ಭಕ್ತಾನಾಂ ವಿನೋದಾರ್ಥಂ ಕರೋಮಿ ವಿವಿಧಾ ಕ್ರಿಯಾಃ. ಅಂದ್ರೆ ಶಿವನಾರಾಯಣ ಎಲ್ಲಿದ್ದಾನೆ ಅಂತ ಅನ್ಕೊಂಡಿದೀಯಪ್ಪ ನೀನು? ವೈಕುಂಠದಲ್ಲಿ ಇದ್ದಾನೆ ಅಂತ ಅನ್ಕೊಂಡಿದೀಯ. ಆದರೆ ಒಂದು ವಿಚಾರ ಹೇಳ್ತೀನಿ ಕೇಳು. ದಿವಿ ಸೂರ್ಯ ಸಹಸ್ರಸ್ಯ, ನಾವು ಈಗ ಈ ಪ್ರಪಂಚದಲ್ಲಿ ಏನು ಸೂರ್ಯನನ್ನ ನೋಡ್ತಾ ಇದ್ದೇವೆ, ಆ ರೀತಿಯಾದ ಸೂರ್ಯನನ್ನ ಸಾವಿರ ಸೂರ್ಯರು ಒಂದು ಕಡೆ ಸೇರಿದ್ರೆ ಅಲ್ಲಿ ಎಷ್ಟು ಪ್ರಭೆ ಶಕ್ತಿ ಅನ್ನೋದು ಇದೆಯೋ ಅಲ್ಲಿ ಇದ್ದಾನೆ ಶ್ರೀಮನ್ನಾರಾಯಣ. ಯದಿ ವಾ ಸದೃಶೋ ಶೋಭಾ, ಯಾವ ರೀತಿಯಾಗಿ ಮಹಾತ್ಮರಿಗೆ ಕಾಣಿಸ್ತಾನೆ ಅದನ್ನ ಅವರವರ ಮನಸ್ಸಿಗೆ ಬಂದಂತೆ ಆ ಅವರಿಗೆ ಭಾಸವಾಗ್ತಾನೆ. ಮಹಾತ್ಮರಿಗೆ ದಿವ್ಯ ಚೇತನವಾಗಿ ಅವರಿಗೆ ಕಾಣಿಸಿಕೊಂಡಿದ್ದಾನೆ. ನಮ್ಮಂತಹ ಪಾಮರರಿಗೆ ಪ್ರತ್ಯಕ್ಷವಾಗಿ ಬಂದು ಅವನೇ ಆಶೀರ್ವಾದವನ್ನು ಮಾಡಿದ್ದಾನೆ. ಅದರ ಜೊತೆಯಲ್ಲಿ ನಾವು ಕಷ್ಟ ಬಂದಾಗ ನಮ್ಮ ಜೊತೆಯಲ್ಲಿ ಇದ್ದು ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿದ್ದಾನೆ. ಈ ರೀತಿಯಾಗಿರ್ತಕ್ಕಂಥವನಿಗೆ ನಾವು ಆತನ ಮಹತ್ವ ತಿಳಿಯೋದಕ್ಕೆ ಸಾಧ್ಯ ಆಗಲ್ಲ.
ಯಾಕೆ ಅಂತ ಹೇಳಿದ್ರೆ ಕೃಷ್ಣ ಪರಮಾತ್ಮ ದುರ್ಯೋಧನನ ಜೊತೆಯಲ್ಲಿ ಇದ್ದ. ದುರ್ಯೋಧನ ಕೃಷ್ಣನ ಅವತಾರದ ಮಹಿಮೆಯನ್ನು ತಿಳಿದುಕೊಳ್ಳಿಲ್ಲ. ಅದೇ ಧರ್ಮರಾಜರು ತಿಳಿದುಕೊಂಡ್ರು, ಅದೇ ಧೃತರಾಷ್ಟ್ರ ತಿಳಿದಿದ್ದ. ಆದರೆಗೆ ಧರ್ಮರಾಯನಿಗೆ ಶರಣಾಗತಿಯಾಯಿತು, ಧೃತರಾಷ್ಟ್ರನಿಗೆ ಮೋಹ ಆವರಿಸ್ತು. ಯಾಕೆ ಅಂತ ಹೇಳಿದ್ರೆ ಕೃಷ್ಣ ಪರಮಾತ್ಮ ಪಾಂಡವರ ಕಡೆ ಇದ್ದಾನೆ, ಪಾಂಡವರ ಹತ್ರ ಜೊತೆಯಲ್ಲಿ ಇರುವಾಗ ಅವರಿಗೆ ಜಯ ಅಂತ ಗೊತ್ತಿದ್ರೂ ಸಹ ಆ ಪುತ್ರರ ಒಂದು ಮೋಹದಲ್ಲಿ ಧೃತರಾಷ್ಟ್ರ ಅಚಾತುರ್ಯವನ್ನು ಮಾಡ್ತಾನೆ. ಹಾಗಾಗಿ ನಾವು ಭಗವಂತ ನಮಗೆ ಕಾಣಿಸಿದಾಗ ನಾವು ಯಾವ ಯಾವ ರೀತಿಯಾಗಿ ನೋಡ್ತೇವೆಯೋ ಆ ರೀತಿಯಾಗಿ ನಮಗೆ ಆತ ಶಕ್ತಿಯನ್ನು ಕೊಡ್ತಾನೆ ಅನ್ನತಕ್ಕಂಥದ್ದು ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯದಿ ಭಾ ಸದೃಶೋ ಶೋಭಾ ಭಾಸಸ್ತಸ್ಯ ಮಹಾತ್ಮನಃ ಶಕ್ತೋಹಮಪಿ ತತ್ಕಾಲೇ ತತ್ಸರ್ವಂ ಸರ್ವವೈರಿಣಃ. ಇದನ್ನೆಲ್ಲ ಯಾಕೆ ಮಾಡಿದ್ದಾನೆ ಅಂತ ಹೇಳಿದ್ರೆ, ಆಯಾ ಕಾಲಕ್ಕೆ ಸರಿಯಾಗಿ ಬ್ರಹ್ಮನಿಂದ ರಾಕ್ಷಸರು ವರವನ್ನು ಪಡೆದುಕೊಳ್ತಾರೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಸಾಮಾನ್ಯ ಮನುಷ್ಯರಿಗೆ ಅಸಾಧ್ಯವಾಗಿರ್ತಕ್ಕಂತಹ ವರಗಳನ್ನ ಕೇಳಿಕೊಂಡಿದ್ರಿಂದ ಅವರನ್ನ ಸಂಹಾರ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಸಂಹಾರ ಮಾಡಬೇಕಾದಾಗ ಅವರ ವರಕ್ಕೆ ವಿರುದ್ಧವಾಗಿ ಈ ಭಗವಂತ ಅವತಾರವನ್ನು ಎತ್ತಿದ್ದಾನೆ. ಸಂವರ್ಧಂ ಸರ್ವವೈರಿಣಃ. ಇಷ್ಟೆಲ್ಲ ಯಾತಕ್ಕೆ ಮಾಡ್ತಾ ಇದ್ದಾನೆ ಅಂದ್ರೆ ಮದ್ಭಕ್ತಾನಾಂ ವಿನೋದಾರ್ಥಂ. ಇದನ್ನೆಲ್ಲ ನೋಡಿ ನನ್ನ ಮಕ್ಕಳು, ನನ್ನ ಈ ಭಕ್ತರು ಅನ್ನೋದು ಏನಿದೆ ಅದನ್ನು ನೋಡಿ ಕೆಲವರು ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ, ಕೆಲವರು ಅದನ್ನ ಅಪಹಾಸ್ಯ ಮಾಡ್ತಾರೆ, ಕೆಲವರು ಅದನ್ನ ನಾಸ್ತಿಕವಾದದಲ್ಲಿ ಇಟ್ಟು ತುಲನೆ ಮಾಡ್ತಾರೆ, ಕೆಲವರು ಅದನ್ನ ನಂಬೋದೇ ಇಲ್ಲ. ಈ ರೀತಿಯಾಗಿ ಇರುವಂತಹ ಸಂದರ್ಭದಲ್ಲಿ ಹಿರಿಯರು ಏನ್ ಹೇಳ್ತಾರೆ ಅಂದ್ರೆ, ಅಪ್ಪ ನೀನ್ ದೇವರನ್ನು ನೋಡಿರೋದು ನಿಜ ಆಗಿದ್ರೆ ಅದನ್ನು ನಂಬೋದ್ರಲ್ಲಿ ಏನಪ್ಪ ತಪ್ಪು ಅಂತ ಹೇಳ್ತಾರೆ. ಮದ್ಭಕ್ತಾನಾಂ ವಿನೋದಾರ್ಥಂ ಕರೋಮಿ ವಿವಿಧ ಕ್ರಿಯಾ. ಭಗವಂತ ನಮಗೆ ಪ್ರ ಪ್ರತ್ಯಕ್ಷವಾಗಿ ಬಂದಾಗಲೂ ಸಹ ನಾವು ಅದನ್ನು ನಂಬಲಿಲ್ಲ ಅಂದ್ರೆ ಅಲ್ಲಿಗೆ ಅದು ವಿತಂಡವಾದ ಆಗುತ್ತೆ ಅನ್ನೋದನ್ನ ಹೇಳ್ತಾರೆ. ಆಗ ಸಮುದ್ರ ರಾಜ ಮತ್ತೊಂದು ಪ್ರಶ್ನೆಯನ್ನ ಕೇಳ್ತಾನೆ. ಭೋ ಋಷಯಃ ಪ್ರಥಮ ವರಸ್ಯ ಗುಣಸಂಪನ್ನಸ್ಯ ಮಮ ಕನ್ಯಾ ಪ್ರದಾತವ್ಯ ಇತಿ ಮಮ ಮನಸಿ ವರ್ತತೆ. ಶ್ರೀಮನ್ನಾರಾಯಣಸ್ಯ ವಿವಾಹಃ ಆಸೀದ್ವಾ ನ ವಾ ವಕ್ತುಂ ಭವದ್ಭಿಃ ನ ಶಕ್ಯತೆ. ಮತ್ತೆ ಸಮುದ್ರರಾಜ ಕೇಳ್ತಾನೆ, ಸ್ವಾಮಿ ನನ್ನ ಮಗಳನ್ನ ಮೊದಲನೇ ಮದುವೆ ಮಾಡ್ಕೊಳ್ಬೇಕು ಅಂತ ನನ್ನ ಮನಸ್ಸು ಹೇಳ್ತಾ ಇದ್ದಾರೆ. ನನ್ನ ಮನಸ್ಸು ಹೇಳ್ತಾ ಇದೆ ಸ್ವಾಮಿ, ನನ್ನ ಮಗಳನ್ನ ಮೊದಲನೇ ಮದುವೆ ಮಾಡಬೇಕು ಅಂತ. ನಿಮ್ಮ ನಾರಾಯಣನಿಗೆ ಮದುವೆ ಆಗಿದೆಯೋ ಇಲ್ಲೋ ಅನ್ನೋದೇ ನಿಮಗೆ ಗೊತ್ತಿಲ್ಲ. ಯಾಕೆ ಅಂತ ಹೇಳ್ತೇನೆ, ಚತುರ್ಮುಖ ಬ್ರಹ್ಮ ಸತ್ಯಲೋಕೆ ವರ್ತತೆ, ಅವನಿಗೆ ಮಗ ಇದ್ದಾನೆ ಅಂತೀರ, ಅವನನ್ನು ಸತ್ಯಲೋಕದಲ್ಲಿದ್ದಾನೆ ಅಂತೀರ. ಪೌತ್ರೋಪಿ ಶಂಕರ ಕೈಲಾಸೇ ವರ್ತತೆ, ಅವನಿಗೆ ಮೊಮ್ಮಗ ಅಂತೀರ, ಅವನ ಕೈಲಾಸದಲ್ಲಿದ್ದಾನೆ ಅಂತೀರ. ಈ ರೀತಿಯ ಮಕ್ಕಳು ಮೊಮ್ಮಕ್ಕಳು ಇರ್ತಕ್ಕಂಥವನನ್ನ ನೀವು ಯೌವನ ಮೂರ್ತಿ ಅಂತ ಹೇಳ್ತೀರ. ಈ ರೀತಿಯಾಗಿರ್ತಕ್ಕಂಥವನಿಗೆ ನನ್ನ ಮಗಳನ್ನು ಕೊಡೋದು ನ್ಯಾಯವಾ ಹೇಳಿ ಅಂತ ಹೇಳ್ತಾರೆ. ಆಗ ಮತ್ತೆ ಋಷಿಗಳು ಹೇಳ್ತಾರೆ, ಭೋ ಸಮುದ್ರ ತವ ವಿಚಾರೋ ಮಾಸ್ತು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಸಮುದ್ರರಾಜ, ನಿನಗೆ ಗೊತ್ತಿಲ್ಲಪ್ಪ, ನ್ಯಾಯ ಕೇಳಬೇಕಾದ್ರೂ ಒಂದು ಯೋಗ್ಯತೆ ಇರಬೇಕಂತೆ. ಯಾಕೆ ಅಂತ ಹೇಳಿದ್ರೆ ಈ ನ್ಯಾಯ ಅನ್ಯಾಯ ಅಂತಕ್ಕಂತಹ ತುಲನೆ ಮಾಡ್ತಕ್ಕಂತಹ ಶಕ್ತಿ ಇರೋವರೆಗೆ ನ್ಯಾಯ ಹೇಳಿದ್ರೆ ಅರ್ಥ ಆಗೋದು. ಒಂದು ವೇಳೆ ಆ ಒಂದು ವಿವೇಕ ಇಲ್ಲ ಅಂತ ಹೇಳಿದ್ರೆ ವಿತಂಡವಾದ ಆಗುತ್ತೆ. ಹಾಗಾಗಿ ನೀನು ಅದನ್ನು ಮಾಡ್ತಾ ಇದೀಯಾ. ಇನ್ನೊಂದು ಹೇಳ್ತೀನಿ ಕೇಳು, ನಿನ್ನ ಮಗಳನ್ನು ಕೊಡೋದಕ್ಕೆ ನೀನು ಯಾರಪ್ಪ? ರಾಘವತ್ವೇ ಭವೇತ್ ಸೀತಾ ರುಕ್ಮಿಣಿ ಕೃಷ್ಣ ಜನ್ಮನಿ ಅನ್ಯೇಷು ಚಾವತಾರೇಷು ವಿಷ್ಣೋರೇಶಾನ ಪಾಯಿನಿ. ರಾಘವತ್ವೇ ಭವೇತ್ ಸೀತಾ, ಆತ ರಾಮನಾಗಿ ಅವತಾರವನ್ನು ತಾಳಿದಾಗ ಆಕೆ ಸೀತಾ ಮಹಾಲಕ್ಷ್ಮಿಯಾಗಿ ಈ ಧರೆಗೆ ಬಂದಳು. ರುಕ್ಮಿಣಿ ಕೃಷ್ಣ ಜನ್ಮನಿ, ಭಗವಂತ ಕೃಷ್ಣಾವತಾರವನ್ನು ತಾಳಿದಾಗ ರುಕ್ಮಿಣಿಯಾಗಿ ಅವತಾರವನ್ನು ತಾಳಿದಳು. ಅನ್ಯೇಷು ಚಾವತಾರೇಶು ವಿಷ್ಣೋರೇಶಾನ ಪಾಯಿನಿ. ಈ ದಶಾವತಾರಗಳು ಏನು ತಳೆದಾಗ ಆ ಮಹಾಲಕ್ಷ್ಮಿಯೇ ಆತನ ಜೊತೆಯಲ್ಲಿ ಇದ್ದಳು. ಕಡೆಯಲ್ಲಿ ನರಸಿಂಹಾವತಾರದಲ್ಲಿ ನರಸಿಂಹನ ಕೋಪ ಯಾವುದೇ ರೀತಿಯಿಂದಲೂ ಕಡಿಮೆ ಆಗದೇ ಇದ್ದಾಗ ಸಾಕ್ಷಾತ್ ಮಹಾಲಕ್ಷ್ಮಿ ವೈಕುಂಠದಿಂದ ಬಂದು ಆ ನಾರಾಯಣನ ತೊಡೆಯ ಮೇಲೆ ಕುಳಿತುಕೊಳ್ತಾಳೆ. ಈಗಿರ್ತಕ್ಕಂತಹ ಆ ಲಕ್ಷ್ಮೀನಾರಾಯಣರ ಸಂಬಂಧವನ್ನ ನೀನು ವಿಚಾರ ಮಾಡೋದಕ್ಕೆ ಹೋಗಬೇಡ. ನಿನ್ನ ಎಷ್ಟೋ ಜನ್ಮಗಳ ಪುಣ್ಯ, ಲಕ್ಷ್ಮೀ ನಿನ್ನ ಮಗಳಾಗಿ ಜನಿಸಿದ್ದಾಳೆ, ನಾರಾಯಣ ನಿನಗೆ ಅಳಿಯನಾಗಿ ಬರ್ತಾ ಇದ್ದಾನೆ. ಆದ್ದರಿಂದ ಈ ರೀತಿಯಾಗಿ ಬಂದಿರತಕ್ಕಂತಹ ಒಳ್ಳೆಯ ಅವಕಾಶವನ್ನ ನೀನು ವ್ಯರ್ಥ ಮಾಡ್ಕೊಳ್ತಾ ಇದೀಯಾ. ಹಾಗಾಗಿ ಇರ್ತಕ್ಕಂತಹ ಆ ಒಂದು ಕೆಟ್ಟ ಯೋಚನೆಯನ್ನು ಬಿಟ್ಬಿಡು. ನಾವು ನಿನ್ನ ಮನಸ್ಸಿನಲ್ಲಿ ಇರ್ತಕ್ಕಂತಹ ಸಮಸ್ಯೆಯನ್ನು ಪರಿಹಾರ ಮಾಡಿದ್ದೀವಿ ಅಂತ ತಿಳ್ಕೊಂಡಿದ್ದೀವಿ. ಇಷ್ಟೆಲ್ಲ ಹೇಳಿದ ಮೇಲೂ ನಿನ್ನ ಮನಸ್ಸಿನಲ್ಲಿ ಅದು ಇದೆ ಅಂತ ಹೇಳಿದ್ರೆ ಅದನ್ನು ಈಗಲಾದ್ರೂ ಬಿಟ್ಬಿಡು. ಮುಂದೆ ಬರ್ತಕ್ಕಂತಹ ಒಂದು ಶುಭವಾದ ಸಂದರ್ಭದಲ್ಲಿ ವಿವಾಹ ಸಿದ್ಧತೆಯನ್ನು ಮಾಡಿಕೊಂಡು ನಮಗೆ ಹೇಳಿ ಕಳಿಸು, ನಾವು ಬರ್ತೀವಿ ಎಂಬುದಾಗಿ ಆ ಸಪ್ತರ್ಷಿಗಳೆಲ್ಲ ಹೊರಡ್ತಾರೆ. ಅದೇ ರೀತಿಯಾಗಿ ಮುಂದೆ ಬರ್ತಕ್ಕಂತಹ ಶುಭ ಮುಹೂರ್ತದಲ್ಲಿ ಸಮುದ್ರ ರಾಜ ಕಲ್ಯಾಣ ಮಂಟಪದಲ್ಲಿ ಆ ಕಲ್ಯಾಣ ಮಂಟಪದಲ್ಲಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಆ ಸಪ್ತರ್ಷಿಗಳು ಹೇಳಿ ಕಳಿಸ್ತಾನೆ. ಅದೇ ರೀತಿಯಾಗಿ ನಮ್ಮ ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿಯೂ ಸಹ ಈ ವಾರ್ಷಿಕೋತ್ಸವದ ಸಮಯದಲ್ಲಿ ಆ ರಾಮನ ಒಂದು ಸೀತಾರಾಮ ಕಲ್ಯಾಣಕ್ಕೆ ನಾವೆಲ್ಲ ಇಲ್ಲಿ ಆಸೀನರಾಗಿದ್ದೇವೆ. ಆ ಭಗವಂತನ ಕಲ್ಯಾಣೋತ್ಸವವನ್ನು ನೋಡೋಣ. ಅವನನ್ನ ಆ ಭಗವಂತನ ಲೀಲಾ ವಿನೋದ ನಾವು ನೋಡಿದ್ದೆ ಆದರೆ ನಮ್ಮ ಜನ್ಮದಲ್ಲಿ ಬರ್ತಕ್ಕಂತಹ ಪಾಪವನ್ನ ಭಗವಂತ ಕಳೀತಾನೆ.
ಅದಕ್ಕೆ ಹಿರಿಯರು ಹೇಳ್ತಾರೆ, ಡೋಲಾಯಮಾನಂ ಗೋವಿಂದಂ ಮಂಚಸ್ಥಂ ಮಧುಸೂದನಂ ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ. ಡೋಲಾಯಮಾನಂ ಗೋವಿಂದಂ ಅಂದ್ರೆ ಉಯ್ಯಾಲೆಯಲ್ಲಿ ತೂಗುತ್ತಾ ಇರ್ತಕ್ಕಂತಹ ಗೋವಿಂದನನ್ನು ನೋಡ್ಬೇಕಂತೆ, ಮಂಚದಲ್ಲಿ ಮಲಗಿರ್ತಕ್ಕಂತಹ ಮಧುಸೂದನನನ್ನು ನೋಡ್ಬೇಕಂತೆ, ರಥದಲ್ಲಿ ಇರ್ತಕ್ಕಂತಹ ಕೇಶವನ್ನ ನೋಡಿಬಿಟ್ರೆ ಆ ಕೇಶವ ನಮಗೆ ಮೋಕ್ಷವನ್ನು ಕೊಟ್ಟು ಬಿಡ್ತಾನೆ. ಈ ಪುನರ್ಜನ್ಮ ಅನ್ನೋದು ಇಲ್ಲ ಅನ್ನತಕ್ಕಂತಹದ್ದು ನಮಗೆ ಹಿರಿಯರು ಆಜ್ಞೆ ಮಾಡಿರ್ತಕ್ಕಂತಹದ್ದು. ಅಂತಹ ಒಂದು ಒಳ್ಳೆಯ ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ಉತ್ಸವ ಅಂತ ಹೇಳಿದ್ರೆ ಉತು ಎಂಬತಕ್ಕಂತಹದ್ದು ಒಂದು ನರಕ, ಸವ ಅಂದ್ರೆ ಆ ನರಕದಿಂದ ನಮ್ಮನ್ನು ಎತ್ತತಕ್ಕಂತಹ ಆ ಒಂದು ಕ್ರಿಯೆ ಏನಿದೆ ಉತ್ಸವ ಅಂತ ಹೇಳ್ತಾರೆ. ಅದರ ಜೊತೆಯಲ್ಲಿ ಮಹೋತ್ಸವ ಅಂತ ಹೇಳಿದ್ರೆ ಮತ್ತೆ ವಿಶೇಷವಾಗಿರ್ತಕ್ಕಂತಹದ್ದು. ಅಂತಹ ಒಂದು ದಿವ್ಯವಾದ ಈ ಉತ್ಸವದಲ್ಲಿ ನಾವು ಪಾಲ್ಗೊಂಡಿದ್ದೆ ಆದರೆ ನಾವು ಈ ಸಂವತ್ಸರದಲ್ಲಿ ಏನು ಪಾಪವನ್ನು ಮಾಡಿದ್ದೇವೆ, ಆ ಭಗವಂತ ಪಾಪವನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಶಕ್ತಿಯನ್ನು ಕೊಡ್ತಾನೆ. ಆ ಶಕ್ತಿಯನ್ನು ಕೊಟ್ಟಾಗ ನಮಗೆ ಆ ಯೋಚನಾ ಲಹರಿಯ ಜೊತೆಯಲ್ಲಿ ಬರ್ತಕ್ಕಂತಹ ಕಷ್ಟಗಳನ್ನು ಎದುರಿಸ್ತಕ್ಕಂತಹ ಶಕ್ತಿ ಆ ಭಗವಂತ ಕೊಟ್ಟಾಗ ನಮ್ಮ ಜೀವನದ ಒಂದು ದಾರಿ ಸುಗಮವಾಗಿರೋದಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಈ ಒಂದು ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವದ ಕಾರ್ಯಕ್ರಮಗಳು ಈಗ ಒಂದೊಂದೇ ಆರಂಭ ಆಗುತ್ತೆ. ಕೊನೆಯಲ್ಲಿ ಆ ಮಾಂಗಲ್ಯ ಧಾರಣೆ, ಅದರ ಜೊತೆಯಲ್ಲಿ ಅಕ್ಷತಾರೋಪಣದ ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇದೆ. ತಾವೆಲ್ಲ ಸಹನಶೀಲರಾಗಿ ಈ ಎಲ್ಲ ಕಾರ್ಯಗಳನ್ನ ದರ್ಶನ ಮಾಡಿ ಪ್ರಸಾದ ತೀರ್ಥ ಪ್ರಸಾದಗಳನ್ನು ಸ್ವೀಕಾರ ಮಾಡಬೇಕು ಎಂಬುದಾಗಿ ನಾವೆಲ್ಲ ತಮ್ಮಲ್ಲಿ ಸವಿನಯದಿಂದ ಪ್ರಾರ್ಥಿಸಿಕೊಳ್ತಾ ಇದ್ದೇವೆ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀ ಪತೇ.